ಎಲ್ರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀರಿ ನೋಡಿ. ಈಗ ಮಾಡಿ ಹಂಗೆ ಆಗ್ಲಕತ್ತದ ನೋಡಿ. ಅದ್ರ ಬರೀ ಗಾಳಿ, ಚಳಿ, ಮಳೆ ಎಲ್ಲ ಮಿಕ್ಸ್ ಆಗ್ಲಕತ್ತಾವ ನೋಡ್ರಿ ಫ್ರೆಂಡ್ಸ್. ಈಗ ಜೈ ಶ್ರೀರಾಮ್ ಅನ್ಕೋತ, ಬೆಳಗಿನ ಶುಭೋದಯ ಅನ್ಕೋತ ಇತ್ತಿ ಬ್ಲಾಗ್ ಸ್ಟಾರ್ಟ್ ಮಾಡಂಬರ್ರಿ ಎಲ್ಲರೂ ಕಲ್ತಿಗೆ. ರಾತ್ರಿ ಎಲ್ಲ ಚಂದ ಸಾಫ್ ಮಾಡಿ, ನೀಟ್ ಮಾಡಿ, ಕ್ಲೀನ್ ಮಾಡಿ ಮನ್ಕೊಂಡಿದ್ದು ನೋಡ್ರಿ. ಆದ್ರೆ ಸಂತೋಷ್ ಅವ್ರ ಆಫೀಸ್ನಾಗೆ ಊಟ ಅದ ಅಂತ, ಬ್ರೇಕ್ಫಾಸ್ಟ್ ಊಟ ಅಲ್ಲೇ ಅದ ಅಂತ, ಬ್ಯಾಡಂಬಿಕ ಮಾಡ್ಬಿಡು ಸುಮ್ಮನೆ ಯಾಕೆ ಮಾಡ್ತೀನಿ ಅಂದರು. ಮಾಡಲಿಲ್ಲ ರೀ ನಾ. ಅದಕ್ಕೆ ಬ್ಯಾಡತ್ತ ನಾನು ಹಿಂಗೆ ಕೂತದ ನೋಡ್ರಿ. ರಾತ್ರಿಗೆ ಮಾಲ್ದಿ ಮಾಡಿದ್ದು ನೋಡ್ರಿ ಈಗ ನಮ್ಮ ಮಸ್ತನತ್ತ. ಈಗ ಎಕ್ದಮ್ ಟೇಸ್ಟಿ ಟೇಸ್ಟಿ ಮಾಲ್ದಿ ಭಾರಿ ಆಗ್ಯದ್ರಿ, ಎಕ್ದಮ್ ಸೂಪರ್ ಸೂಪರ್. ನಮ್ಮ ಅಣ್ಣದವ್ರು ಅಂದ್ರೆ ಇದೇ ಒಯ್ತೀನಲ್ಲತ್ತಾರ. ನೋಡಮ್ರಿ ಏನೇನು ಒಯ್ತಾರ, ಏನೇನು ಬಿಡ್ತಾರ. ಅವ್ರು ಈಗ ರೆಡಿ ಅಲ್ಲತ್ತಾರ, ತೋರಿಸ್ತೀನಿ ನಿಂದರ್ರಿ.
ಫ್ರೆಂಡ್ಸ್, ಬೆಳಗಿನ ಶುಭೋದಯ. ನಾವು ಬರ್ರಿ ಚಾ ಕುಡಿಮಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಚಾ ಕುಡಿಯಂಬರ್ರಿ.
ಹ್ಞೂ, ಕುಡೀರಿ ಕುಡೀರಣ್ಣ. ಇವನಿಗರೆ ಫುಲ್ ಕಫ್ ಕೋಲ್ಡ್ ಎಲ್ಲ ಆಗ್ಬಿಟ್ಟವ್ ನೋಡ್ರಿ ಚಿಕ್ಕಿಗೆ. ಒಟ್ಟೆ ಹೇಳಿದ ಮತ್ತು ಮೂಗ್ರೆ ಸರ್ರ ಸುರ್ರ ಸರ್ರ ಸುರ್ರ ಅನ್ನೋದದ ನೋಡಿ. ಇಲ್ಲ ಮಿಕ್ಕು, ತುಪ್ಪ ಗಿಪ್ಪ ಸುರಿಯಂಗದ ಚಿಕ್ಕು ಗ್ಲಾಸ್ನ್ಯಾಗ.
ಹಾ. ಹಾ, ತುಪ್ಪ.
ಆ ಚಿಕ್ಕಿ, ಎಷ್ಟ್ರ ಎಷ್ಟ್ರ ಆಗ್ತದ. ಚಲೋ ಜಲ್ದಿ ತಿನ್ರಮ್ಮ, ಜಲ್ದಿ ತಿನ್ರಿ. ಈಗ ಇಬ್ಬರು ಮಾಲ್ದಿ ಒಯ್ತೀರಿಲ್ಲ?
ಹ್ಮ್.
ಹಾಂ.
ಅದು ಫ್ರೈಡ್ ರೈಸ್ ಉಳ್ದದ.
ಹ್ಞೂ, ಅದನ್ನೂ ಅದ.
ನನಗೆ
ಆಯಿತು.
ಅದು ಟಿಫಿನ್ ಆಗೋದು ಹಾಕ, ಡಬ್ಬಿನಾಗ ಮಾದಿ ಹಾಕ.
ಹ್ಞೂ, ಅಂದರೆ ಎರಡು ಈಗ ಬೇರೆ ಏನು ಬ್ಯಾಡ ನಿಮಗೆ, ಎದೆ ಬೇಕು. ಚಲೋ ಓಕೆ, ನಿಮ್ಗೆ ಏನಂತದ ಅದೇ. ಓಕೆ, ಚಲೋ ಬಡ ಬಡ ತಿನ್ರಿ. ನೋಡ್ರಿಗ
ಈಗ ನೋಡ್ರಿ ಗಾಯ್ಸ್, ನಾವು ಸ್ಕೂಲ್ ಹೋಗ್ತೀವಿ. Good night, bye, tata.
ನೋಡ್ರಿ ಹೆಂಗೆ ಹೇಳ್ತಾರೆ. ಈಗ ಹೋಗಿ ಈಗ ಬಿಟ್ಟು ಬರ್ತೀನಿ. ಏ ಕಿಲ್ ಕೇಳ, ಅದೇನು ತೊಗೊಂಡು ಹೇಳತ್ತೀನಿ, ಇಲ್ಲಿ ಕೊಡ್ಬೇಡ. ಇವ್ರಿಗೆ ಬಿಟ್ಟು ಬರ್ತೀನಿ ರೀ. ಏ ನಿಂದರು, ನಾ ಚಾವಿ ಹಾಕ್ತೀನಿ ನಿಂದರು. ಏ ಚಿಕ್ಕು ಮಿಕ್ಕು ದೇವರಾಜ್ ಬಾಯ್ ಕರೋ, ನಾ ಫೋನ್ ಚಾರ್ಜ್ ಹಚ್ಚಿ ಹೋಗ್ತೀನಿ.
Bye.
ಬಾಯ್ ಎಲ್ಲರಿಗೂ, ನಾ ಮತ್ತೆ ಬಂದು ಸಿಗ್ತೀನಿ. ಇವ್ರಿಗೆ ಬಿಟ್ಟು ಬರ್ತೀನಿ. ನಿಂದ್ರ ನಿಂದ್ರ, ಚಾವಿ ಹಾಕ್ತೀನಿ. ಈ ಚಾವಿ ತಗೋ, ಇವ್ರಿಗೆ ಬಿಟ್ಟು ಬರ್ತೀನಿ ನಿಂದ್ರಿ. ನಾನು ನೋಡ್ರಿ ಅವ್ರಿಗೆ ಮೂರು ಮಂದಿಗೆ ಬಡ ಬಡ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದೀನಿ. ಬಿಟ್ಟು ಬಂದ್ಬೇಕು ಏನು ಮಾಡೀನಿ ಅಂದ್ರೆ, ಇಷ್ಟು ಕೌದಿ ಮಡ್ಚ್ಕೊಂಡ್ರೆಲ್ಲ ಕೌದಿಗಳೆಲ್ಲ ಹಾಗೆ ಕುಂತೀವಿ. ಫಸ್ಟ್ ಇಷ್ಟು ಕೌದಿ ಅಲ್ಲಿ ಮಡ್ಚ್ಕೊಂಡಿಟ್ಟಿನಿ, ಇಲ್ಲಿ ಮಡ್ಚ್ಕೊಂಡಿಟ್ಟು ಏನು ಮಾಡ್ತೀನಿ, ಇಷ್ಟು ಬಟ್ಟೆ ಬಡ ಬಡ ಮಡ್ಚಿಡ್ತೀನಿ ರೀ. ಬಟ್ಟೆ ಇಷ್ಟು ಬಡ ಬಡ ಮಡ್ಚಿಟ್ಟು ಆಮೇಲೆ ಕಸ ಗುಡಿಸ್ಕೊತೀನಿ ರೀ. ಅಲ್ಲಿ ತನಕ ಗುಡಿಸ್ಕೊಲ್ಲ. ಮತ್ತಂದ್ರೆ ಮಾಲ್ದಿ ಕಟ್ಟೀನಿ ರೀ ಅವ್ರಿಗೆ. ಈಗ ಇದ್ರಾಗಿನ ಸ್ವಲ್ಪ ಮಾಲ್ದಿ ಕಟ್ಟೀನಿ, ಮತ್ತಂದ್ರೆ ಅಲುಬಾದ್ ಬೇಕಂದ್ರು ಇದನ್ನು ಅದನ್ನು ಎರಡು ಕಟ್ಟೀನಿ ನೋಡ್ರಿ ಅವ್ರಿಗೆ. ಈಗತ್ತೆ ಮತ್ತು ಈಗೆಲ್ಲ ಅಡುಗೆ ಮಾಡ್ತೀನಿ. ಸಂತೋಷ್ ಅವ್ರ ಆಫೀಸ್ನಾಗ ಬ್ರೇಕ್ಫಾಸ್ಟ್ನದ ಅಂತ, ಲಂಚ್ನದ ಅಂತ ಬ್ಯಾಡ. ಬ್ರೇಕ್ಫಾಸ್ಟ್ ಅದ ಬಿಡ್ರಿ, ಅವ್ರ ಆಫೀಸ್ನಾಗ ಬೆಳಗ್ಗೆ ನಾಷ್ಟ ಅವ್ರು ಇಟ್ಟಾರತ್ತ. ಅದರ ಏನಂತಾರೆ ಊಟ ಅವಾಗ ಅವಾಗ ಕೊಡ್ತಾರಂತ, ಏನೋ ಫಂಕ್ಷನ್ ಅದ ಅಂತ ಬ್ಯಾಡ ಅಂಬಿಕಾ ಅಂತಂದ್ರು. ಅದಕ್ಕೆ ನಾನು ಬಿಟ್ಟು ರಾತ್ರಿನೇ ಅಂದ್ರೆ ಅವ್ರು ನಾನು ಮಲ್ಕೋ ಟೈಮ್ನಾಗೆ ಅಂಬಿಕಾ ಇರಲಿ ಮಾಡಬೇಡ ಹೋಲ್ ಬಿಡು ಅಂತ ಕೇಸಿನ. ಸೊ ಬಿಟ್ಟು ನೋಡ್ರಿ ಹಿಂಗದ ನೋಡ್ರಿ ಪ್ರೊಸೀಜರ.
ಬೇರೆ ಆಫೀಸ್ಗೆ ಹೋಗಿ ಮೊದಲು ಓಲಾ ಊಬರ್ದಾಗ ಏನು ಮ್ಯಾನೇಜರ್ ಇದ್ದಿದ್ದಲ್ರಿ, ಅವಾಗ ಹೆಂಗಿದ್ದು ಗೊತ್ತದ ರೀ, ಊಟ ನಾಷ್ಟ ಚಾ ಎಲ್ಲ ಆ ಕಡೆ ರೀ, ಮೂರು ಟೈಮ್ ಊಟ ಆ ಕಡೆ ಇತ್ತು ರೀ ಒಂದು. ಆದರೂ ಆ ಏನೂ ಉಣಂಗಿಲ್ಲ ರೀ, ಏನು ಮಾಡಮ್ ಹೇಳಿ ನೋಡಮ್ಮ. ಬೇರೆಯೊಬ್ಬರು ಮನಾರ್ ಇಷ್ಟು ಧಮ್ ಧಮ್ ಹತ್ರ ಉಂಡು ತಿಂದು ಅದು ಸಂತೋಷ ಇಲ್ರಿ. ಆ ಒಂದು ಚಪಾತಿ ದೀಡ್ ಚಪಾತಿಗೆ ಇಷ್ಟು ರೈಸಕ್ಕೆ ಇಷ್ಟೇ ಉಣ್ತಾರೆ ನೋಡ್ರಿ. ಅವು ಕೇಕ ಪೀಕ್ ಅಂಥವು ಏನು ಏನು ಚಾಕ್ಲೇಟ್ ಅದು ಏನೂ ತಿನ್ನಂಗಿಲ್ಲ ನೋಡ್ರಿ ಅವ ಅಂಥವನ ನೋಡ್ರಿ ಸಂತೋಷ. ಈಗ ಚಿಕ್ಕು ಮಿಕ್ಕುನು ಹೋಗ್ಯಾರ, ಸಂತೋಷ್ನು ಹೋಗ್ಬಿಟ್ಟಾರ. ಇಷ್ಟು ಬಟ್ಟೆ ಮಡ್ಚಿ ಕಸ ಗುಡಿಸಿ ಒಂದಿಷ್ಟು ಬಟ್ಟೆ ಅವಿಷ್ಟು ಒಗೆದು ಆಮ್ಯಾಗ ಅಡುಗೆ ಮಾಡ್ಕೊತೀನಿ ನೋಡಿ. ಇಷ್ಟು ನಂದೀಗ ಕೆಲಸ ಅದ ನೋಡ್ರಿ. ಈಗ ಇಷ್ಟು ಕೆಲಸ ಮಾಡಿಕೊಂಡು ಮತ್ತು ನಾನು ನಿಮ್ಗೆ ಸಿಗ್ತೀನಿ. ಎಲ್ಲರೂ ಪ್ಲೀಸ್ ಏನಂತಾರ ವೀಡಿಯೋಸ್ ಕಂಟಿನ್ಯೂ ಆಗಿ ನೋಡಿರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ನೋಡಿರಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿದವ್ರು ಇದ್ದೀವಿ, ನಾನು ಒಂದು ಹೌಸ್ ವೈಫ್ ಇದ್ದೀನಿ, ನಾನು ಒಂದು ಕಷ್ಟಪಟ್ಟು ವಿಡಿಯೋ ಮಾಡತ್ತೆ ನೀವು ಅಪ್ರಿಷಿಯೇಟ್ ಮಾಡಿದ್ರೆ ನನಗೆ ಖುಷಿ ಆಗ್ತದೆ, ಹೌದಿಲ್ಲ? ಸೊ ಅದಕ್ಕೋಸ್ಕರ ಮಾಡಕತ್ತೀನಿ ನೋಡಿರಿ. ಎಂತೆಂಥರಿಗೋ ವೀಡಿಯೋಸ್ ನೋಡ್ತೀರಿ, ಎಂತೆಂಥರಿಗೋ ಲೈಕ್ ಕೊಡ್ತೀರಿ ಅಂತ. ಸೊ ನಮ್ಮಂಥವ್ರಿಗೂ ಕೊಟ್ಟರೆ ನನಗೆ ಭಾಳ ಖುಷಿ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಬರೀಗ ಇಷ್ಟು ಈಗ ಬಡ ಬಡ ಮಡ್ಚ್ಕೊಂಡು ಎಲ್ಲ ಚಂದ ಸೆಟ್ ಮಾಡಿ ಇಟ್ಟು ಬಿಡ್ತೀನಿ. ಯಾಕಂದ್ರೆ ಇದ್ದಿದ್ದೇ ಒಂದೇ ರೂಮ್ ಅದ ಅಲ್ರಿ, ಇದಕ್ಕೆ ನೀಟ್ ಆ್ಯಂಡ್ ಕ್ಲೀನ್ ಇಟ್ಕೋಬೇಕು, ಹೌದಿಲ್ಲ?
ನೋಡ್ರಿ, ನಮ್ಮ ಹೊಲದಾಗ ಗೋಧಿ ಮತ್ತು ಜೋಳ ಕೊಯ್ಲಕತ್ತಾರ ನೋಡ್ರಿ. ನಮ್ಮ ಅತ್ತಿ, ನಮ್ಮ ಮಾಮ ಅವ್ರು ಎಲ್ಲರೂ ಕಲ್ತ್ ಕೇಸಿನ, ಸಂತೋಷ್ ಅವ್ರ ಮಾಮ ಅತ್ತಿ ಎಲ್ಲರೂ ಕಲ್ತ್ ಕೇಸಿನ. ಅದರ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಸರಿ ಅದನೋ ತಪ್ಪದನೋ ನನಗಷ್ಟು ಗೊತ್ತಿಲ್ಲ, ನಾ ಅಷ್ಟು ದೊಡ್ಡಕ್ಕಿ ಅಲ್ಲ, ಹೌದಿಲ್ಲ? ನೋಡ್ರಿ, ರೈತರು ಸೈನಿಕರು ಗುರುಗಳು ಇಲ್ಲಂದ್ರೆ ಏನು ಭೀ ಇಲ್ಲ ನೋಡ್ರಿ, ಹೌದಿಲ್ಲ? ಈ ಭೂಮಿ ಮ್ಯಾಗ ತಂದೆ ತಾಯಿ ಇಲ್ಲಂದ್ರೆ ಏನು ಭೀ ಇಲ್ಲ ನೋಡಿ. ಅವ್ರು ಇದ್ದರೆ ಎಲ್ಲ ಅದ ನೋಡ್ರಿ. ಅವ್ರು ಒಂದು ಹೊತ್ತು ಅನ್ನ ನಮಗೆ ಕೊಟ್ಟಾಗೆ ನಾವು ತಿಂತೀವಿ ನೋಡ್ರಿ. ದುಡಿತಾರೆ ಎಲ್ಲರೂ, ನಾವೆಲ್ಲರೂ ದುಡಿತೀವಿ. ಆದ್ರೆ ರೈತರು ಹೊಲ್ದಾಗ ಕಷ್ಟಪಟ್ಟು ದುಡ್ದಾಗ ಅವ್ರ ಬೆವರು ಸುರ್ಸಿ ನೋಡ್ರಿ, ಅವ್ರು ಎಷ್ಟು ಏನಂತಾರೆ ಗಾಳಿ ಬೆಳೆ ಬಿಸಿಲ ಏನು ಭೀ ಅನ್ನಂಗಿಲ್ಲ ರೀ. ಇಟ್ಟು ಇಪ್ಪತ್ನಾಲ್ಕು ಗಂಟೆ ದುಡ್ಕೋತೇ ಇರ್ತಾರೆ ನೋಡ್ರಿ. ಅದೇ ಅವರೇ ಮನ್ಯಾಗ ಕೂತ್ರಂದ್ರೆ ಹೊಟ್ಟೆಗೆ ಯಾರಿಗೂ ಅನ್ನನೇ ಸಿಗಂಗಿಲ್ಲ ನೋಡ್ರಿ. ಹಿಂಗದ ನೋಡ್ರಿ ಪ್ರೊಸೀಜರ್, ಹೌದಲ್ಲ? ಖರೆ ಅದ ಸುಳ್ಳದ ನನಗೆ ಹೇಳ್ರಿ ಎಲ್ಲರೂ.
ಇವ್ರಿ ಬೀಜದ ಹತ್ತಿದಿ ಹೆಂಗ್ ಉಳಿತದ ಹೊಲ?
ಈ ದೇವಗತಿ ತರ್ಕೊಂಡಿದ್ರೆ ನಾ ಇನ್ನರ್ ತಿಳಿದ್ರೆ ನಾ ಯಾರ್ಯಾರು ಗೊತ್ತಾಕದಕ್ಕೆ ವಾರ ಹಿಡಿದಿದ್ದೆ ನಾವು.
ಏ ಮಾಡ್ಬೇಕು.
ಅವನೇ ತರ್ಕೊಂಡಿದ್ರು ಕೆಲಸ.
ಬಿಸಿಲಾಗ ದಂಧ ಮಾಡಿದ್ರೆ ಯಾವ ಬೇಮಾರಿ ಬರಲ್ಲ.
ಈಗ ಅದು ಜಾಸ್ತಿ ಕುಡಿಗಿರೋದು ಬಿಡು, ನೀ ಸುಮ್ಮ ಸೋಡ್ಸುತ್ತೆ. ಹಿಂಗೆ ಹಿಡಿದು ಕೈ, ಈ ಕೈ ಟೈಟ್ ಇರ್ಬೇಕು ಏನು.
ಇಲ್ಲ, ಮಾಡ್ಲಾರ್ದವನ ಅವನು ಸುಮ್ಮ ಈಗ ಮಾಡ್ಬೇಕಂತ ಅವನು ಹುಟ್ಟುಟ್ಟಿ.
ಮಾಡ್ಬೇಕು. ಮೊದಲೆಲ್ಲ ಮಾಡೇ ಬಿಟ್ಟನ, ಈ ಕಡೆ ಒಂದು ಮೂವತ್ತು ವರ್ಷ ಬಿಟ್ಟು.
ಏ, ಒಂದು ತಿಂಗಳೇ ಬಿಟ್ಟು ಮಾಡತ್ತಂದ್ರೆ ಮೈ ನೀರು ಬಿಡ್ತದ.
ಮೂವತ್ತು ವರ್ಷ ಐತ್ರಿ, ಮೂವತ್ತು ನಲ್ವತ್ತು ವರ್ಷ ಐತಿ.
ಹ್ಞೂ. ಸುಮ್ಮ ಆರಾಮ್ ಜೀಪ್ನ್ಯಾಗ ಕೂತ್ ಹೋಗವ.
ಎಂದ ನಿಮ್ಮ ಕ್ಯಾರಿ ಮ್ಯಾಗ ಬಂದಿನಿ ಅವಾಗ ನನ್ನ ಬಿಟ್ಟು.
ಜೀಪ್ನ್ಯಾಗ ಕೂತ್ ಸುಮ್ಮ ಹೋಗೋದು.
ನಮ್ಮ ಕೆರೆ ಆಗಿ ಐವತ್ತು ಮೂರು ವರ್ಷ ಏನೋ ಆಯ್ತು ಅಂತ ಹೇಳಿದ್ರಿ.
ಏ, ಆಗಿಲ್ಲ.
ಇಲ್ಲಿ ನೋಡ್ರಿ, ಜೋಳದ ಗೂಡು ಮುರ್ಲಿಕತ್ತಾರ ನೋಡ್ರಿ. ಇದೆ ಅಂತಿರ್ಬೇಕು I think, ನನಗೂ ಅಷ್ಟು ಗೊತ್ತಿಲ್ಲ ನೋಡ್ರಿ. ಆದ್ರೆ ನಮ್ಮ ಮಾಮ ನಮ್ಮ ಅತ್ತೆ ಜಾಸ್ತಿ ಹೊಲಕ್ಕೆ ಹೋದವ್ರಲ್ರಿ. ನಮ್ಮ ಮಾಮ ನಮ್ಮ ಅತ್ತೆ ಭಾಳ ಕಷ್ಟಪಟ್ಟಾರ್ರಿ. ಕಷ್ಟ ಈ ಕಡೆಯಿಂದ ಪಟ್ಟಿಲ್ಲ ಅಂತ್ರಿ ಅವ್ರ ಟೈಮ್ನಾಗ ರೀ. ಒಂದೊಂದು ಒಂದೊಂದು ಹೊತ್ತು ಊಟಕ್ಕೆ ಭೀ ಅವ್ರು ತ್ರಾಸ ಪಟ್ಟಾರಂತ ನೋಡ್ರಿ. ನಮ್ಮ ಮಾಮ ಮನೆಗಿಂದೆಲ್ಲ ನೋಡಿಕೊಂಡು ಎಲ್ಲ ಮಾಡಿಕೊಂಡು ಮತ್ತು ಅವರು ಡ್ಯೂಟಿಗೆ ಹೋಗ್ತೀರಂತ ನೋಡ್ರಿ. ನಮ್ಮ ಮಾಮ ಕೆಲ್ಸಕ್ಕೆ ಹೋಗ್ತೀರಂತ. ಅವಾಗ ಏನೋ ತೆಗ್ಗ ಹೊಡ್ಯೋದು ಇರ್ತದಲ್ರಿ, ಅವೆಲ್ಲ ಮಾಡ್ತೀರಂತ್ರಿ ನಮ್ಮ ಮಾಮಾರಿ. ಭಾಳ ಕಷ್ಟಪಟ್ಟಾರ. ಆದ್ರೆ ದೇವರು ಏನು ಸುಖ ಕೊಡ್ತಾರೋ ನನಗೆ ಅದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ. ನಾವು ಮಾತ್ರ ನೋಡ್ರಿ ನಮ್ಮ ಅತ್ತಿ ನಮ್ಮ ಮಾವಾಗ ತಂದೆ ತಾಯಿ ಅಂತ ತಿಳ್ಕೊತೀವಿ, ಅವ್ರು ಕೂಡ ನಮಗೆ ಮಕ್ಕಳಂತೆ ತಿಳ್ಕೊತಾರೆ ನೋಡ್ರಿ. ಅಷ್ಟು ಜೀವ ಮಾಡ್ತಾರೆ ಅವ್ರು ನಮಗೆ. ನಾ ಅವ್ರಿಗೆ ಬ್ಯಾಡಿ ಅಂದು ನಮ್ಮ ಮಾಮರಿಗೆ ಆ್ಯಕ್ಚುಲ್ದಾಗ ಆರಾಮ ಇರಂಗಿಲ್ಲ, ಬ್ಯಾಡ್ರಿ ಸುಮ್ಮ ಕುಂದರ್ರಿ ಮನ್ಯಾಗ ಅಂದ್ರೆ ಭೀ ಇಲ್ಲವ ಮನ್ಯಾಗ ಕೂತಾರ ಏನೋ ಟೆನ್ಷನ್ ಆತದ ನನಗೆ, ನಾ ಹೋಗ್ನೆ ಕೆಲಸ ಮಾಡ್ತೀನಿ ಅಂತ ಕೆಲ್ಸಂಗೆ ಕೆಲಸ ಮಾಡತ್ತಾರ ನೋಡ್ರಿ. ನೋಡ್ರಿ ಮನುಷ್ಯಾಗ ನೋಡ್ರಿ ಹಶ್ವಾದ ಎಷ್ಟು ಭೀ ಹಶ್ವಾದ್ರ ನಾವು ಅನ್ನನೇ ಉಣ್ತೀವಿ. ರೊಕ್ಕ ಅಂತೂ ನಮ್ಗೆ ತಿಲ್ಲಕ್ಕಾಗಲ್ಲ, ಬೆಳ್ಳಿ ಬಂಗಾರ ಆಸ್ತಿ ಪಾಸ್ತಿ ರೇ ತಿಲ್ಲಕ್ಕಾಗಲ್ಲ, ಹೌದಿಲ್ರಿ? ಅನ್ನನೇ ತಿಂತದಲ್ರಿ. ಕೆಲವೊಂದು ಜನ ಏನು ಮಾಡ್ತಾರೆ, ಏ ನೀವು ನಾವು ನಮಗಂತೆಲ್ಲ ಭಾಳಷ್ಟು ಜನಕ್ಕೆ ಮಂದಿ ಹೀಯಾಳಿಸ್ತಾರೆ. ಏನಂದ್ರೆ ಇವ್ರಿಗೆ ಮನೆ ಇಲ್ಲ, ಮಠ ಇಲ್ಲ, ಆಸ್ತಿ ಇಲ್ಲ, ಪಾಸ್ತಿ ಇಲ್ಲ, ಇವ್ರಿಗೆ ಕರಿಬಾರ್ದು ಮಾಡಬಾರ್ದು ಹಾಂಗೆ ಹಿಂಗೆ ಅಂತ ಕೆಸಿನ ಅಂಥವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ ಸತ್ತಾಗ ಏನೂ ಒಯ್ಯೋದಿಲ್ಲ, ಸತ್ತಾಗ ಬರೀ ನನ್ನವರು ತನ್ನವರು ಅಂದ್ಕೊಂಡು ಒಯ್ಯೋದಾರ, ಹೌದಿಲ್ಲ? ನಾಲ್ಕು ಮಂದಿ ಪ್ರೀತಿ ಅಭಿಮಾನ ವಿಶ್ವಾಸಲ್ಲೇ ಗಳಿಸ್ಕೊಂಡ್ರೆ ಅವ್ರು ನಮಗೆ ಹೊತ್ಕೊಂಡು ಹೋಗೋಷ್ಟೇ ನಮಗೆ ಕೆಪಾಸಿಟಿ ಇರಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಗ ನನ್ನ ಮಾತನಾಗ ಏನರ ತಪ್ಪಿತ್ತಂದ್ರೆ ಕ್ಷಮೆನೂ ಕೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ಆದ್ರೆ ನಮ್ಮ ಅತ್ತಿ ನಮ್ಮ ಮಾಮ ಮಾತ್ರ ಭಾಳ ಸ್ಟ್ರಗಲ್ ಮಾಡ್ತಾರಪ್ಪ. ನನಗೆ ಒಂದೊಂದು ಸಲ ಭಾಳ ತ್ರಾಸ ಆಗ್ತದೆ ನೋಡ್ತಾರೆ ನೋಡ್ರಿ.
ನಮ್ಮ ಅಣ್ಣದವ್ರು ಬಂದವ್ರು ನೋಡ್ರಿ ಸ್ಕೂಲ್ನಿಂದ, ಸಂಗಟ ಅವ್ರ ದೋಸ್ತ ಕರ್ಕೊಂಬಂದಾರ. ಇಲ್ಲಿ ನೋಡ್ರಿ ಮೇನ್ಗ ಏ ಪೋಕೆಮಾನ್ ಕಾರ್ಡ್ಸ್ ಅಂತ ನೋಡ್ರಿ, Pokemon card, Pokemon card ಅಂತ ನೋಡ್ರಿ.
ಇವ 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 ಕರ್ಕೊಂಡು ಬಂದಾರ. ಪಾಕಿಮಾನ್ಸ್ ಕಾರ್ಡ್. course ಇಲ್ಲ, cards cards Pokemon ಗೋಲ್ಡನ್ ಅದ.
ಹೆಂಗ್ ನಡ್ದದ ನೋಡ್ರಿ ಅವ್ರದ್ದು. ಬಡ ಬಡ ಬಟ್ಟೆ ಚೇಂಜ್ ಮಾಡ್ರಿ ಇಬ್ರು.
ನಿಧಿ, ये काम करे શું તાકત.
ನೋಡ್ರಗ ಹೆಂಗ್ ನಡ್ದದ ನೋಡ್ರಿ ಅವ್ರು. ಇದ್ರ ತಾಕತ್ ಯಾರನ ಕವ ಯಾರನ ಕಿವ ಯಾರನ ನಡ್ದದ ನೋಡ್ರಗ. ಹೆಂಗ ಕಟ್ಲತ್ತಾರ ನೋಡಿ ಬಟ್ಟಿ. ಜರ ಜರ ಮಮ್ಮಿ ಕರ್ಕೊಂಬಂದಾರ. ಈಗ ನಾವು ಒಂದ್ ಜರ ಶಾವ್ಗಿ ಉಪ್ಪಿಟ್ಟು ಮಾಡ್ಲತ್ತೀವಿ ನೋಡ್ರಿ.
ये भी पता ही हुआ है.
ಫೋಕಸ್. ನಾ ಒಂದ್ ಜರ ಶಾವ್ಗಿ ಉಪ್ಪಿಟ್ಟು ಮಾಡ್ತೀನಿ, ಅವ್ರು ಅದೇ ತಿಂತಾರಂತ ಅದೇ ಮಾಡ್ತೀನಿ. ಆ್ಯಕ್ಚುಲಿ ದಪಾಟಿ ಟೊಮೆಟೊ ಚಟ್ನಿ ಮಾಡ್ಬೇಕಂತ ಬ್ಯಾಡ ಮಮ್ಮಿ ಎಲ್ಲ ಥರ ಬಿಟ್ಟಿ ನೋಡ್ರಿ. ಈಗ ಈಗ ಶಾವ್ಗಿ ಸ್ವಲ್ಪ ಇದು ಹುರ್ಕೊಂಡಿದ, ಹುರ್ಕೊಂಡು ಪ್ಲೇಟ್ನಾಗ ತಕ್ಕೊಂಡಿನಿ. ಮತ್ತಂದ್ರೆ ಇಲ್ಲಿಗ ನೀರು ಇಟ್ಟಿರ, ಇದು ಒಂದು ಎರಡು ಕುದಿ ಬತ್ತಂದ್ರೆ ಶಾವ್ಗಿ ಹಾಕ್ಬಿಡ್ತೀನಿ ನೋಡ್ರಿ ಈಗ. ಯಾಕಂದ್ರೆ ನಾ ಜಾಸ್ತಿ ಊಟ ಮಾಡಲ್ಲ ಏನ್ರಿ, ಅದಕ್ಕೋಸ್ಕರ. ಹಾಂ ಅಣ್ಣ, ಏನು ನಡ್ಸಿರಿ ಇಬ್ರು?
हाँ, ಏನಿಲ್ಲ.
ಬಂದಾರ ಸ್ವಲ್ಪ ಆಡ್ಲಕತ್ತಾರ ಅವ್ರಿಬ್ರು. ಶಾವ್ಗಿ ಬೇಕಂದ್ರೆ ನಮ್ಮ ಚಿಕ್ಕೋಣ ಶಾವ್ಗಿ ತಿಂತೀನಿ ಮಮ್ಮಿ, ನನ್ನ ಶಾವ್ಗಿನೇ ಮಾಡಿ ನೋಡಿ. ಆಯ್ತು, ಚಂದ ಕುಂದ್ರಮ್ಮ, ಚಂದ ಕುಂದ್ರು. ಯಾಕಂದ್ರೆ ನಾವು ಒಂದು ಸ್ವಲ್ಪ ಊಟದ ಮ್ಯಾಗ ಭಾಳ ಕಂಟ್ರೋಲ್ ಮಾಡ್ಲತ್ತೀನಿ ರೀ. ಸೊಟ್ಟ ಆಗ್ಬೇಕಂತ ಆತೀನೋ ಬಿಡ್ತೀನೋ ದೇವ್ರಿಗೆ ಬಿಟ್ಟು ವಿಷಯ, ಬಟ್ ಕಂಟ್ರೋಲ್ರಾಗ್ರೆ ಭಾಳ ಇದ್ದೀನಿ. ನೋಡಮ್ರಿ ಏನೇನಾತು. ಚಿಕ್ಕು ಮಿಕ್ಕು ಕೈ ತಕೊಂಡ್ರಿ, ಮುಖ ತಕೊಂಡಿರಿ ಇಬ್ರು.
ಎಸ್.
ಆಯ್ತು, ಐದು ನಿಮಿಷನಾಗ ಶಾವ್ಗಿ ರೆಡಿ. ಓಕೆ ಸರಿ,
ಓಕೆ. ಒಂದೊಂದ್ಸಲ ಕೈ ತಕೋತೀನಿ ನಾ.
ಇನ್ನೊಂದ್ಸಲ ಕೈ ತಕೋತಿ. ಆಯ್ತಾಯ್ತು ಅಂದ್ರೆ ಈಗ ನೀರು ಕುದ್ದು ಅಂದ್ರೆ ಶಾವ್ಗಿ ಹಾಕಿ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಶೇಂಗಾ ದಿಂಡಿ ಹಾಕಿ ಕುದಿಸ್ಕೊಂಡ್ಬಿಡ್ತೀನಿ ನೋಡ್ರಿ ಒಂದೆರಡು ನಿಮಿಷ.
ನಾನು ನೋಡ್ರಿ ಈಗ ಶಾವ್ಗಿ ಮತ್ತಂದ್ರೆ ಕೊತ್ತಂಬರಿ ಶೇಂಗಾದ ಹಿಂಡಿ ಎಲ್ಲ ಹಾಕಿದಕ್ಕೆ ಚಂದ ತಿರ್ಗಿಸ್ಕೊಲತ್ತೀನಿ ರೀ. ಒಂದು ಎರಡು ಮೂರು ನಿಮಿಷ ಇಡ್ತೀನಿ ರೀ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಈಗ ಬಂದ್ ಮಾಡಿಬಿಡ್ತೀನಿ. ಪೂರ ಸ್ಲೋ ಇಟ್ಕೊಂಡಿನ್ರಿ ಈಗ ಇಂಡಕ್ಷನ್. ಒಂದು ಜರಾನೇ ಉಮ್ಗೈತಂದ್ರೆ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ನೋಡ್ರಿ ಈಗ ಶಾವ್ಗಿ ಉಪ್ಪಿಟ್ಟ ರೆಡಿ ಐತೆ ಮಸ್ತ್ ಅನ್ನತ್ತ. ಮಾಲ್ದಿ ಮತ್ತಂದ್ರೆ ಈಗ ಮಜ್ಜಿಗೆ ಇಟ್ಕೊಂಡು ಕೂಡ್ತೀವಿ. ನಾನು ಮಿಕ್ಕು ಮಜ್ಜಿಗೆ ಕುಡಿತೀವಿ, ಬಟ್ ಚಿಕ್ಕು ಕೊಡಲ್ಲ, ಯಾಕಂದ್ರೆ ಅವ್ನಿಗೆ ಸ್ವಲ್ಪ ಸರ್ದಿ ಆಗ್ಯದ, ಅದಕ್ಕೋಸ್ಕರ. ಈಗ ರೆಡಿ ಆಗ್ಯದ ನೋಡ್ರಿ, ಬರ್ ಊಟ ಮಾಡಮ್. ನೋಡಿ ಫ್ರೆಂಡ್ಸ್, ಇದು ಸಣ್ಣ ಟಿಫಿನ್ ಅದ ರೀ. ಅವ ಅನ್ನನೂ ಉಂಡಾನ, ಪ್ಲಸ್ ಅಂದ್ರೆ ಮಾಲ್ದಿನೂ ತಿಂದಾನ್ರಿ ಅವ. ಇದು ಅಂದ್ರೆ ದೊಡ್ಡ ಟಿಫಿನ್ ಅದ ನೋಡ್ರಿ. ಏ ಅನ್ನ ಅರ್ಧಂಬರ್ಧ ತಿಂದಾನ, ಅರ್ಧಂಬರ್ಧ ಅನ್ನ ವಾಪಸ್ ತಂದಾನ. ಮತ್ತು ಮ್ಯಾಗಿ ನಿಂತ ಇದು ಮಾಲ್ದಿದಾಗ ಅಂದ್ರೆ ಇಡೀ ಸ್ಕೂಲ್ನಾಗೆ ಶೇರ್ ಮಾಡ್ಯಾನಂತ್ರಿ ಅವ. ಅವ್ರ ಮೇಡಮ್ ಒಂದು ಸ್ಪೂನ್ ಕೊಟ್ಟಾರಂತ, ಫ್ರೆಂಡ್ಸ್ ಹೋಗಿ ಒಂದೊಂದು ಸ್ಪೂನ್ ಕೊಟ್ಟಾರಂತ. ತಾ ಏನು ತಿಂದಾನೋ ಬಿಟ್ಟಾನೋ ಗೊತ್ತಿಲ್ಲ, ಅದನ್ನು ಹೊಳ್ತಂದಾನ ಮತ್ತು ಅನ್ನನೂ ಹೊಳ್ತಂದಾನ. ಹಿಂಗಾದ್ರೆ ಒಂದು ಹ್ಯಾಂಗೆ ಭವಿಷ್ಯ ಆಗ್ತದ್ರಿ ಒಂದು ಜರ ಹೇಳ್ರಿ ನೋಡಮ್. ಊಟ ಯಾಕೆ ಮಾಡಲ್ಲ ನೀ?
ಮಮ್ಮಿ, ಯಾವ ಊಟ ಮಾಡಲಿ?
ಹಾಂ, ನಿಂಗೇನು ಹೊಡಸ್ಕೋದ ಏನದ ನನಗೆ ಅದು ಹೇಳ್ಪಲ್ಲ ನೀ.
ಏ ಹೇಳು.
ಏನು ಹೇಳೋ? ಅವ್ನು ಅವ್ನ ಟಿಫಿನ್ ಏಕ್ದಮ್ ಚಟಾ ಚಟ್ ಸಾಫಾಗಿ ಬಂದದ, ನಿಂದು
तो ना ತಿಂತೆ ಆಮೇಲೆ ಹಸು ಸ್ವಲ್ಪ ಇತ್ತು.
ಏನು ಹಸು ಸ್ವಲ್ಪ ಇತ್ತು?
मैं सच बोल रहा हूँ, मुझे थोड़ा
ನೀನು ನಾ ಹಿಡಿದು ನೀವು ವಾಪಸ್ ತೊಂಬ ಮಗನ, ನೀನು ನಾ ಅವಾಗ ಮಾಡ್ತೀನಿ.
ಸ್ವಲ್ಪ ಯಾರು
ಎಷ್ಟು ಸಲ ನೀನು ಅನ್ನದ ಮೇಲೆ ನೆನಪಿರ್ಲಿ ಹೇಳ್ತೀನಿ. ರೈತರ ಹೊಲ್ದಾಗ ಹೆಂಗೆ ದುಡಿತಾರ ಗೊತ್ತದ? ಹಗಲ ರಾತ್ರಿ ಅಲ್ಲಾರ್ದೆ, ಚಳಿ ಮಳಿ ಅಲ್ಲಾರ್ದೆ ಹೆಂಗೆ ದುಡಿತಾರ ರೈತರು? ಆ ಮನುಷ್ಯ ಇದ್ದಿದ್ದ ದನ ಇದ್ದಿ. ಎಷ್ಟು ಸಲ ನೀನು ಅನ್ನಕ್ಕೆ ಹಾ ಮಾಡಬಾರ್ದು ಅಂತ ಕೇಸಿನ. ಮತ್ತ ಅದೇ ಮತ್ತ ಅದೇ.
ಊಟ ಮಾಡ ಮಮ್ಮಿ ಪ್ಲೀಸ್.
ಏನೋ?
ಊಟ ನಾ ಮಾಡಲ್ಲ.
ಮತ್ತೇನ್ ಮಾಡ್ತಿ? ಎಷ್ಟ್ ಸಲ ನೀನು ಅನ್ನಕ್ಕೆ ಹಾ ಮಾಡಬಾರ್ದು, ಅನ್ನಕ್ಕೆ ಹಾ ಮಾಡಬಾರ್ದಪ್ಪ ಅಂತ ಕೇಸಿನ.
तो मैं फेंक के लाया तू ना घर पे वापस.
ನಿಮ್ಮ ಮನಿಗೆ ತಂದ್ರೆ ಬಿ ನೀ ಉಂಡು ಬರ್ಬೇಕಿಲ್ಲ ಪೂರಾ. ನಿನ್ ವಾರ್ಗಿದವ ನಿನ್ಕಿಂತ ಸಣ್ಣವೆಲ್ಲ ತಿಂದಾನ.
तो बाद में आना मम्मी घर पे मैं.
ನೋಡಿ ಈಗ ದೇವರಾಜಗ್ನು ಹಾಕೊಟ್ಟೇನು ಮಾಲ್ದಿ ಮತ್ತಂದ್ರೆ ಶಾವ್ಗಿ ಉಪ್ಪಿಟ್ಟ. ಈಗ ಮಿಕ್ಕ ಹೋಗಿ ನೀ ಕೊಟ್ಟು ಹೋಗಮ್ಮ, ತಗೋ ನೀವು ಕೊಟ್ಟು ಬಾ ಅಮ್ಮಿ ಸಾವ್ಕಾಸ. ಅಲ್ಲೇ ನಿಂದ್ರ ಬೇಡ, ಊಟ ಮಾಡೋದ ಕೊಡೋಣ ಪಟ್ಟ ಅಂತ ಹೊಡ್ಕೋತ ಬಾ. ಓಕೆ, ಚಪ್ಪಲ್ ಐಕೋ, ಪಟ್ಟನ್ ಕೊಟ್ಟು ಪಟ್ಟನ್ ಬಾ. ಓಕೆ. ಹ್ಞೂ ನೋಡ್ರಿ ನಮ್ಮ ಅಣ್ಣದವ್ರು ಇಬ್ಬರು ಮನ್ಕೊಂಡಾರ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಸಂಜೆದೀಗ ಕಸ ಗುಡಿಸ್ಕೊತೀನಿ. ಮತ್ತಂದ್ರೆ ಒಂದೆರಡು ಭಾಂಡೆ ಅವು ತೊಳ್ಕೊಲೇನು ಇಲ್ಲ ಸಂಜೆಗೆ ತೊಳ್ಕೊಲತ್ತೀನಿ. ಇವತ್ತು ಏನಾರ ಸ್ಪೆಷಲ್ ಮಾಡ್ಬೇಕಲ್ಲತ್ತೀನಿ, ಭಾಳ ದಿನ ಆಯ್ತು ಏನೂ ಮಾಡಲ್ಲ ಏನಿ, ಏನಾರ ಒಂದು ಮಾಡ್ಬೇಕಲ್ಲತ್ತೀನಿ. ಫಸ್ಟ್ ಇವ್ರಿಬ್ರಿಗೆ ಈಗ ಎಬ್ಬಿಸ್ತೀನಿ, ಯಾಕಂದ್ರೆ ಅವ್ರ ಮೇಡಮ್ ಫೋನ್ ಮಾಡಿದ್ರು ಸ್ವಲ್ಪ ಜಲ್ದಿ ಕಳಿಸ್ರಿ ಅಂತಂದ್ರೆ. ನಾಲ್ಕಾಗಿ ಎರಡು ನಿಮಿಷ ಆಲಾಗತ್ತದ ನೋಡ್ರಿ. ಈಗ ಅಣ್ಣದವ್ರಿಗೆ ಸ್ವಲ್ಪ ಎಬ್ಬಿಸ್ತೀನಿ, ಇವ್ರಿಗೆ ಜರ ರೆಡಿ ಮಾಡ್ತೀನಿ, ಏನಾರ ತಿಂತಾರಂತ ತಿನ್ನಿಸಿ ಇವ್ರಿಗೆ ಟ್ಯೂಷನ್ ಕಳಿಸಿ ಎಲ್ಲ ಕೆಲಸ ಬಡ ಬಡನ ಮಾಡ್ಕೊತೀನಿ ನೋಡಿ. ಬರ್ರಿ ಇವ್ರಿಗೆ ಎಬ್ಸಾಮಿಗೆ. ಚಿಕ್ಕು ಮಿಕ್ಕು ಏಮ ಏ ಚಿಕ್ಕು ಮಿಕ್ಕು ಹೇಳಮ್ಮ, ಮಿಕ್ಕು ಚಿಕ್ಕು ಏ ಚಿಕ್ಕು ಹೇಳು ಜಲ್ದಿ ಹೇಳು ಜಲ್ದಿ ಹೇಳು.
ಟ್ಯೂಷನ್ ಹೋಗ್ತೀವಿ ಈಗ.
ಹ್ಞೂ
ಟ್ಯೂಷನ್ ಹೋಗ್ತೀವಿ ಎಲ್ಲ.
ನೀ ಏನು ನಡ್ಸಿದಿ?
ಹ್ಮ್
ಪೈಸೆ ತಗೈತ.
ನೀ ಪೆನ್ಸಿಲ್ ತೆಗಿಲಿತ್ತಿದಿ?
ಹೇಗೆ?
ಆ ಪೆನ್ಸಿಲ್ ತೆಗಿಲಿತ್ತಾನ ತುರಿ ಖಾಲಿಯ.
ಹಾಂ, ಈಗ ಯೆಲ್ಲೋ ಅಲ್ಲಿ, yellow yellow blue yellow
निकलिए वो निकलिए
ಏ ಇರ್ಲಿಕ್ಕೆ ತಗೋ, ಯಾವ್ದು ಸುಮ್ ಗಪ್ಪಾಗ ತಗೋಬೇಕು.
blue
ಇಡು ಚಿಕ್ಕೋದು ಒಂದು ಬಾಕ್ಸ್ ನೋಡ್ರಿ, ಒಂದು ತಿಂಗದ ಖಲಾಸ್ ಮಾಡ್ತಾನ ನೋಡ್ರಿ. ಏನು ಮಾಡ್ತಾನೋ, ತಿಂತಾನೋ ಉಣ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ ನೋಡ್ರಿ.
I ಭಯಂಕರ.
ಸಕೋಸ್ ಐತಿ, ಒಂದು ಸೈಡಾಗ ಹೋರಿ. ಅವ್ರ ಮಮ್ಮಿ ಜೊತೆ ಏನು ಹೇಳ್ತೀನಿ ಏನು ಮಿಕ್ಕು, ಬಾಯ್.
ಬಾಯ್.
ಈಕಿನ ಹೆಸರು ಕ್ಯಾಲಿನ್ ಕೌರ್ ಅದ ನೋಡಿ.
क्या नाम है, लाइनिंग लगानी है नहीं लगानी कुर्ते में?
ಕ್ಯಾಲಿ ಕ್ಯಾಲಿ ಇಧರ್ देखो, हाय करो, हाय करो, हाय. क्या कर रहे हो तुम?
अ, दी मैं कह रही हूँ जो आपका कुर्ता है उसमें लाइनिंग लगानी है कि नहीं लगानी?
ड्राइंग
ड्राइंग कर रही है? कौन सी ड्राइंग कर रही है बताओ, इधर दिखाओ।
ट्री ट्री
हाँ, ट्री कर रहे हो? एक भारी क्यूट ಹೇಳಲ್ರಿ, ನಂಗೆ ಭಾಳ ಇಷ್ಟ ರೀ. दिखाओ इधर, इधर दिखाओ, ऐसे फोन में दिखाओ, उठा के दिखाओ, ऐसे करके दिखाओ। वाओ, गुड गर्ल, बहुत अच्छा किया क्याली ने।
और पीछे भी
पीछे भी है।
एक ये वाली।
ಈಗ ನೋಡಿ, ಈಗ ಅಣ್ಣದವ್ರಿಗೆ ಟ್ಯೂಷನ್ಲೇ ಕರ್ಕೊಂಡು ಮನೆಗೆ ಹೋಲತ್ತಿ ನೋಡ್ರಿ. ನಾನು ದೇವರಾಜರ ಮಮ್ಮಿ ಮಾರ್ಕೆಟ್ಗೆ ಹೋಗಿದ್ವಿ. ನಾ ಏನು ಜಾಸ್ತಿ ತೋಲಿಲ್ಲ. ಚಟ್ನಿ ಮಾಡ್ಬೇಕಂದ್ರೆ ಉಳ್ಳಾಗಡ್ಡಿ ತಪ್ಪಲ್ಲ, ಮತ್ತಂದ್ರೆ ಕೊತ್ತಂಬರಿ ಅದ್ರಾಗ ತೊಗೊಂಡು ಕಿಸಿಂದ್ರ ಬಂದ್ಬಿಟ್ಟು ನೋಡ್ರಿ. ಈಗ ಪಾರ್ಗಳಿಗೆ ಕರ್ಕೊಂಡು ಇವ್ರಿಬ್ರಿಗೆ ಹೋಗಿ ಮತ್ತೆ ನಾವು ಓದಿಸ್ಬೇಕು, ಯಾಕಂದ್ರೆ ಈಗ ಟೆಸ್ಟ್ ಹೊಂಟದಲ್ರಿ, ಅದಕ್ಕೋಸ್ಕರ ಕರ್ಕೊಂಡು ಮನೆಗೆ ಹೋಲತ್ತಿ ನೋಡಿ.
ಇಲ್ಲ, ಪೇಪರ್
ಹ್ಞೂ ಟೆಸ್ಟ್ ಬಿ ಅವ ಈಗ ನಾಳೆಗೆ, ಮತ್ತು ಆಮೇಲೆ ಪೇಪರ್ ಅವ, ಹೌದಿಲ್ಲ?
ಜಾಸ್ತಿ ಇನ್ನು ನಡೀತವೆ.
ಹ್ಞೂ
ನೋಡಿ ಫ್ರೆಂಡ್ಸ್, ಮಮ್ಮಿ ಯಾಕೋ ಭಾಳ ಡಲ್ ಆಗ್ಯದ. ಮಮ್ಮಿ ಏನಾಗ್ಯದ? ಏನೋ ಆಗ್ಯದ. ಹಂಗ್ಯಾಕ ಸುಮ್ಮನೆ ಕೂತಿದ್ದಿ? ನಮಗೆ ಬಗಿಲಾಗಿದ್ನಿ.
ಅವ್ರಿಗೆ ಬೈಬೇಕಂತ ನೋಡ್ರಿ ನಾ.
ಇಲ್ಲ, ನೀ ಜೋಶ್ದಾಗ ಇರ್ತಿ ಅವಾಗ ನಮಗೆ ಬೈ. ಮಮ್ಮಿ ಯಾವಾಗ ಜೋಶ್ನಾಗ ಇರ್ತಾರಲ್ಲ ಫ್ರೆಂಡ್ಸ್, ನಮಗೆ ಸುಮ್ಮ ಸುಮ್ಮನೆ ಬೈತಾಳೆ. ಅಂದ್ರೆ ಸುಮ್ಮ ಸುಮ್ಮ ಇಲ್ಲ, ಏನ ಸುಮ್ಮ ಅಂದ್ರೆ ತಪ್ಪು ಮಾಡ್ದೆ ಬೈತಾಳೆ ಮಮ್ಮಿ. ಇಲ್ಲ ಮಮ್ಮಿ, ಯಾಕೋ ಮಮ್ಮಿ ಡಲ್ ಆಗ್ಯಾಳ. ಸೋಸ್ಲತ್ತ ಇದು ಪುದೀನ ಅಲ್ಲ, ಓ ಸಾರಿ, ಕೊತ್ತಂಬರಿ.
ಕೊತ್ತಂಬರಿ
ನಾ ಇದೇ ನನಗೆ ಅನ್ನ ಬರ ಕೊತ್ತಂಬರಿ ಅಂತೀನಿ, ಪುದೀನ ಪುದೀನ ಕರ್ತಂಬರಿ ಕೊತ್ತಂಬರಿ. ಮತ್ತೇನೇನು ಆತ ಮುಂದೆ ನೋಡಮ್. ಮಮ್ಮಿ ಅಡ್ಗೆ ಏನು ಮಾಡ್ತಿ?
ಸ್ಪೆಷಲ್ ಆದಂತ ಏನಾರ ಒಂದು ಮಾಡ್ಕೊಡ್ತೀನಿ ಇವತ್ತು ನಿಮಗೆ.
ಓಕೆ
ಯಾಕೋ ಮನಸ್ಸೇ ಬರಲ್ಲಾಗ್ಯದ್ರಿ ನನಗೆ, ಗೊತ್ತಾಗಲ್ಲಾಗ್ಯದ ಯಾಕೇನು. ದಿನ ಇವ್ರ ಪಪ್ಪ ಮನೆಗೆ ಇರ್ತಿದ್ರು, ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ರು. ಈಗ ಇವಾಗ ಮತ್ತೆ ಮಂಡೆ ಹಿಡ್ದು ಮತ್ತೆ ಆಫೀಸ್ ಜಾಯಿನ್ ಮಾಡ್ಯಾರ, ಮತ್ತು ಆಫೀಸ್ ನಿಂತೆ ಕೆಲಸ ಮಾಡತ್ತಾರೆ. ಬೋರ್ ಆಲತ್ತದ. ಇಬ್ರು ಟ್ಯೂಷನ್ಗೆ ಹೋಗ್ಬೇಕು, ನಾ ಒಬ್ಬಕಿನೇ ಇರ್ತೀನಿ ಮನ್ಯಾಗ, ನೀವು ಸಾಲಿಗೆ ಹೋದಾಗೆಲ್ಲ.
ಓಕೆ.
ನೋಡಿ, ಈಗ ನಾ ಟೊಮೆಟೊ ಚಟ್ನಿ ಮಾಡ್ಕೋಬೇಕಂತ ಕೇಸಿಂದ್ರ ಒಂದು ಎರಡು ಮೂರು ಟಮಾಟೆ ಮತ್ತಂದ್ರೆ ಮೆಣ್ಸಿಕಾಯಿ ಬೆಳ್ಳುಳ್ಳಿ ಈಗ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನ್ರಿ. ಮತ್ತಂದ್ರೆ ಬರೀ ಏನಂತಾರೆ ಹಿಂಗೆ ಬೆಳ್ಳುಳ್ಳಿದು ಮೆಣ್ಸಿಕಾಯ್ದು ಸ್ವಲ್ಪ ಖಾರ ಮಾಡ್ಕೋಬೇಕಂತ ಕೇಸಿಂದ್ರ ಇದು ಒಂದಿಷ್ಟು ಇಟ್ಕೊಂಡು ಬಿಟ್ಟಿನಿ. ಇದ್ರಾಗ ಬೆಳ್ಳುಳ್ಳಿ ಭೀ ಅವ ರೀ ಒಳಗೆ, ಈಗ ಬೆಳ್ಳುಳ್ಳಿ ಭೀ ಅವ. ಮತ್ತಂದ್ರೆ ಈಗ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ತಪ್ಪಲು ಹಾಕಿ ಏನಂತಾರೆ ಟೊಮೆಟೊ ಚಟ್ನಿ ಮಾಡ್ಬೇಕಲ್ಲಕತ್ತೀನಿ. ಇವ್ರಿಬ್ರು ಓದ್ಕೊಲಿ, ನಾ ಅಂದ್ರೆ ಒಂದಿಷ್ಟು ದಪಾಟಿ ಒಂದಿಷ್ಟು ಉಳ್ಳಾಗಡ್ಡಿ ಚಟ್ನಿ ಮಾಡಿ ಬಿಡ್ಬೇಕಂತ ಅಲ್ಲಕತ್ತೀನಿ ರೀ. ನೋಡಂಬ್ರಿ ಏನೇನು ಮಾಡ್ತೀನಿ ಏನೇನು ಬಿಡ್ತೀನಿ ಗೊತ್ತಾಗಲ್ಲಾಗ್ಯದ. ಯಾಕೋ ನನಗೆ ಒಂಥರ ಮೂಡ್ನು ಆಫ್ ಆಫ್ ಆಗ್ಲಕತ್ತದ. ಲೈಫ್ನಾಗ ಟೆನ್ಷನೇ ಟೆನ್ಷನ್ ನೋಡ್ರಿ, ಹೌದಿಲ್ಲ? ನೋಡ್ರಿ, ಊರಿಗೆ ಹೋದಾಗ ನಮ್ಮ ಅತ್ತೆರಿಷ್ಟು ದಪಾಟಿ ಹಿಟ್ಟು ಕೊಟ್ಟಿರಿ. ಇದ್ರಾಗ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಭೀ ಒಂದು ಹತ್ತು ಹನ್ನೆರಡು ರೊಟ್ಟಿ ಆತವ ಈಗ ಅಷ್ಟೇ ಇತ್ತಿದ್ದು ಹಿಟ್ಟು ಮನ್ಯಾಗ. ಅತ್ತೆರ್ ಕೊಟ್ಟು ಕಳ್ಸಿದ್ರು ಮಾಡಂಬಿಕನಿ ಅಂತ. ನಾ ಇದ್ರಾಗ ಏನು ಮಾಡಿ ನಾನು ದಪಾಟಿ ಹಿಟ್ಟಿನಾಗೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡೀನಿ ರೀ. ಇದ್ರಾಗೆಲ್ಲ ಹಾಕಿ ಪಿಸಿನ ಅಂತಂದಾರ ಅವರು. ಸ್ವಲ್ಪ ಉಪ್ಪು ಹಾಕೊಲತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಲಕತ್ತೀನಿ ನೋಡ್ರಿ. ಮತ್ತು ಸ್ವಲ್ಪ ನಾನು ಅರ್ಶಿಣ ಪೌಡ್ರನು ಇದ್ರ ಮ್ಯಾಗ ಹಾಕೊಲಕತ್ತೀನಿ ರೀ. ಅವ್ರು ಹೆಂಗೆ ಹೆಂಗೆ ಅಂದ್ರೆ ನಾ ಹಂಗೆ ನಾನು ಫಸ್ಟ್ ಟೈಮ್ ಮಾಡ್ಲಕತ್ತೀನಿ ರೀ. ಮತ್ತಂದ್ರೆ ಏನಂತಾರೆ ಇದು ಮೆಣ್ಸಿಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಮತ್ತಂದ್ರೆ ಕೊತ್ತಂಬರಿ ಸ್ವಲ್ಪ ಪೀಸಿದೇನದಲ್ರಿ, ಇದು ನಾನು ಇದ್ರಾಗ ಪೇಸ್ಟ್ ಹಾಕೋತೀನಿ. ಸ್ವಲ್ಪ ಹಾಕೋತೀನಪ್ಪ, ಜಾಸ್ತಿ ಹಾಕಲ್ಲ, ಖಾರ ಆಗಂಗದ. ಇಷ್ಟು ಹಾಕೊಂಡು ಚಂದ ಮಿಕ್ಸ್ ಮಾಡ್ಕೊಂಡು ಏನು ಮಾಡ್ತೀನಿ ರೀ, ಇಲ್ಲಿ ಗರಂ ನೀರು ಮಾಡಿನಲ್ರಿ, ಇದು ಹಾಕಿ ಚಂದನತ್ತ ಈಗ ರೊಟ್ಟಿ ಹದಕ್ಕೆ ನಾನು ನಾದ್ಕೋತೀನಿ ನೋಡ್ರಿ. ನನಗೆ ನೀರು ಗರಂ ಮಾಡ್ಕೊಂಡಿದ್ದಲ್ರಿ, ಅದು ಇದ್ರಾಗ ಹಾಕಿ ಈಗ ಚಂದನತ್ತ ನಾನು ನಾದ್ಕೊಲಕತ್ತೀನಿ ನೋಡ್ರಿ. ಚಂದನತ್ತ ಮಸ್ತನತ್ತ ಗಟ್ಟಿಯಾಗಿ ನಾದ್ಕೋಬೇಕು. ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ಅಳಸುನು ಬೇಡ. ನಿಮ್ಗೆ ಹೆಂಗೆ ಆಗ್ತದ ಹಂಗೆ ನೀವು ನಾದ್ಕೊಂಡು ಕೆಸಿ ಅಂದ್ರೆ ಮಸ್ತನತ್ತ ದಪಾಟಿ ಮಾಡ್ರಿ. ಗರಂ ಅದರಪ್ಪ ನೀರು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ದಪಾಟಿ ಮಾಡ್ಲತ್ತಾಳ. ಅಲ್ಲಿ ನಾಲ್ತದ ಇಲ್ಲ ಆಗ್ಯದ, ಈಗ ಮಮ್ಮಿ ಮಾಡ್ತಾಳ ಅಲ್ಲಿ.
ಹ್ಞೂ ಮಸ್ತನತ್ತ ನೋಡ್ರಿ, ಈಗ ಗರಂ ಗರಮ ದಪಾಟಿ ನಡೆದದ ನೋಡ್ರಿ. ಹಳ್ಳಿ ಆಲಿ ದಿಲ್ಲಿ ಆಲಿ, ಹೌದಿಲ್ಲ? ಗುಲ್ಬರ್ಗ ಆಲಿ ಡೆಲ್ಲಿ ಆಲಿ, ನಾವಿರೋದು ಡೆಲ್ಲಿದಾಗ, ನಿಮ್ಮೆಲ್ಲರಿಗೂ ಗೊತ್ತಾದ್ರೆ ನಮ್ಮ ಪ್ರಾಪರ್ ನಮ್ದು ಗುಲ್ಬರ್ಗ ಅಂತ ಕೇಸಿನ. ಎಲ್ಲಿ ಹೋದ್ರ ಭೀ ನೋಡ್ರಿ ನಾವು ರೊಟ್ಟಿ ಉಣೋದು ಮಾತ್ರ ಬಿಡಂಗಿಲ್ಲ, ಹೌದಿಲ್ಲ? ಬಟ್ ನಾ ಅವಾಗ ಅವಾಗ ಮಾಡ್ತೀನಿ, ಡೈಲಿ ಡೈಲಿ ನಾ ರೊಟ್ಟಿ ಏನು ಮಾಡಂಗಿಲ್ಲ. ಬಟ್ ಮಾಡ್ದಂದ್ರೆ ಒತ್ತಟೆ ಮಾಡ್ತೀನಿ ಒಂದು ಎರಡು ದಿನದ ರೊಟ್ಟಿ. ಆಮೇಲೆ ಚಪಾತಿನೂ ಮಕ್ಳಿಗೆ ಬೇಕಲ್ರಿ ಸ್ಕೂಲಿಗೆಲ್ಲ ಒಯ್ಲಕ್ಕ, ಹಂಗಂತ ಕೇಸಿನ ಚಪಾತಿನೂ ಮಾಡಬೇಕಲ್ಲ ಅಂತ ಚಪಾತಿ ಜಾಸ್ತಿ ಆಗ್ತದ ನೋಡ್ರಿ. ಈಗ ರೊಟ್ಟಿ ನಡ್ದದ, ಎಕ್ದಮ್ ಬಿಸಿ ಬಿಸಿ ರೊಟ್ಟಿ. ಈಗ ದಪಾಟಿ ನೋಡ್ರಿ ಈಗ ಹೆಂಗೆ ನಡ್ದದ ನೋಡ್ರಿ ಈಗ. ಅದಕ್ಕೇನು ಮಾಡ್ಬೇಕ್ರಿ, ಸ್ವಲ್ಪ ಜಾಸ್ತಿ ಇಲ್ಲ, ಈಗ ಜರ ಜರ ಸುಮ್ ಜರ ಈಗ ಎಣ್ಣೆ ಹಚ್ಕೋಬೇಕು ನೋಡ್ರಿ. ಸುಮ್ ಜರ ಜರ, ಸುಮ್ ಹೆಸರಿ, ಜಾಸ್ತಿನೂ ಹಚ್ಕೋಬಾರ್ದು. ಸುಮ್ ಜರ ಜರ ಒಂದೇ ಸೈಡ್ ಹಚ್ಕೋಬೇಕು ಎಣ್ಣೆ. ಮಸ್ತನತ ನಿಮ್ಗೆ ಗರಂ ಗರಮ ದಪಾಟಿ ರೆಡಿ ಆಯ್ತದ. ಇದ್ರ ಜೊತೆ ಏನು ಮಾಡ್ಲತ್ತೀನಿ ಅಂದ್ರೆ ನಾನು ಟಮಾಟೆ ಚಟ್ನಿ ಮಾಡ್ತೀನಿ ನೋಡ್ರಿ. ಟಮಾಟೆ ಮತ್ತು ಉಳ್ಳಾಗಡ್ಡಿ ತಪ್ಪಲ್, ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಸ್ತನತ ಚಟ್ನಿ ಮಾಡ್ಲತ್ತೀನಿ ನೋಡ್ರಿ. ಎಲ್ಲರೂ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ತೀನಿ. ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ.
ನೋಡ್ರಿ ಫ್ರೆಂಡ್, ದಪಾಟಿ ಆಗ್ಯದ.
ಹ್ಮ್ ದಪಾಟಿ ರೆಡಿ ಆಗ್ಯಾವ ನೋಡ್ರಿ. ಈಗ ಏನ್ ಮಾಡತ್ತೀನಿ ಅಂದ್ರೆ ಟಮಾಟ ಹುರ್ಕೊಲಕತ್ತೀನಿ ನೋಡ್ರಿ ಮಸ್ತ್ ಅನ್ನತ್ತ. ಈಗ ಏನ್ ಮಾಡ್ತೀನಿ ಅಂದ್ರೆ ಟಮಾಟ ಮತ್ತಂದ್ರ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಚಂದ ಹುರ್ಕೊಂಡು ಅಯ್ಯೋ ಸ್ವಲ್ಪ ಜರ ಇದು ಜರ ಫ್ರೈ ಐತಲ್ರಿ, ಆಮ್ಯಾಗ ಇದ್ರಾಗ ಉಳ್ಳಾಗಡ್ಡಿ ತಪ್ಪಲ್ ಹಾಕ್ತೀನಿ. ಜಲ್ದಿ ಹಾಕ್ದಂದ್ರೆ ಇದು ಆಗ್ಬಿಡ್ತಾವು. ಮತ್ತ ಇದು ಏನಂತಾರೆ ಪೀಸಾ ಟೈಮ್ನಾಗ ಉಪ್ಪು ಮತ್ತೆ ಕೊತ್ತಂಬರಿ ಹಾಕೋತೀನಿ ರೀ. ನೋಡ್ರಿ ಈಗ ರೊಟ್ಟಿ ರೆಡಿ ಆದ ನೋಡ್ರಿ. ಇಷ್ಟು ರೊಟ್ಟಿ ಆಗ್ಯಾವ ನೋಡ್ರಿ ಈಗ ಮಸ್ತ್ ಅನ್ನತ್ತೆ. ಇಷ್ಟು ರೊಟ್ಟಿ ಆಗ್ಯಾವ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕೆ ನೋಡ್ರಿ. ಈಗ ಇದನ್ನು ಮಾಡ್ಕೊಂಡು ಏನಂತಾರೆ ಶೇಂಗಾನು ಹುರ್ಕೊಂಡಿನಿ. ರೊಟ್ಟಿ ಮಾಡಕ್ಕೆ ತಪ್ಪಲ್ಲ ಶೇಂಗಾನು ಹುರ್ಕೊಂಡ್ ಬಿಟ್ಟಿದೆ. ಯಾಕಂದ್ರೆ ಸ್ವಲ್ಪ ತಣ್ಣಗೈತಂದ್ರ ಸೊಪ್ಪಿ ತೆಗಿಲಿಕ್ಕೆ ಈಸಿ ಆಗ್ತದಂತ. ಇಷ್ಟು ಇದು ಅಲ್ಲಿ ಫ್ರೈ ಆದ್ಬಾಕ ಶೇಂಗಾ ಸೊಪ್ಪಿ ತಕ್ಕೊಂಡು ಜರ ಚಟ್ನಿ ಮಾಡಿ ಏನ್ ಮಾಡ್ತೀನಿ, ಇವು ನಾಲ್ಕು ಬಾಂಡ್ಯಾವ ಬಡ ಬಡ ತೊಳ್ಕೊಂಡ್ ಬರ್ತೀನಿ. ಇನ್ನ ಸಂತೋಷ ಇನ್ನ ಅರ್ಧ ಗಂಟೆ ಆಗ್ತದಂತ ಬರ್ಲಿಕ್ಕೆ ಲೇಟ್ ಆಗ್ತದಂತ. ಅಣದವ್ರನು ಹೆಂಗ ಓದ್ಲತ್ತ ಚಿಕ್ಕೊಂದ್ ಆಗ್ಯದ, ಅವ ನಂಗೆ ಹೆಲ್ಪ್ ಮಾಡ್ಲತ್ತನ, ಮಿಕ್ಕೊಂಡಿನ ಕೆಲಸ ಮಾಡ್ಲಕತ್ತನ. ಆಮ್ಯಾಗ ಎಲ್ಲ ಮಾಡಿ ಸಿಗ್ತೀನಿ ರೀ. ಮತ್ತೆ ಈಗ ಭಾಂಡ ತಿಕ್ಕ ಕಾರ್ಯಕ್ರಮ ನಡೆದ. ಯಾಕಂದ್ರೆ ಅದು ಸ್ವಲ್ಪ ಏನಂತಾರೆ ಉಳ್ಳಾಗಡ್ಡಿ ಟಮಾಟೆ ತಣ್ಣಗಾಗತ್ತಾನ ಏನ್ ಮಾಡ್ತೀನಿ ಅಂದ್ರೆ ಇವು ಸ್ವಲ್ಪ ಭಾಂಡ ತಿಕ್ಕೊಂಡ್ಬಿಡ್ತೀನಿ ರೀ. ಆಮ್ಯಾಗೆ ಚಟ್ನಿ ಮಾಡ್ತೀನಿ. ಚಟ್ನಿ ಚಟ್ನಿ ಕುಟ್ಟದೆ ಕುಟ್ಟಂಬ್ರಿ. ಯಾರ್ಯಾರ ಮ್ಯಾಗ ಸಿಟ್ಟದಲ್ರಿ ಎಲ್ಲ ಸಿಟ್ಟು ಚಟ್ನಿ ಮ್ಯಾಗ ಹಾಕಿ ಗಚ್ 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 ಕುಟ್ಟಿ ಬಿಡಾಮ್ರಿ. ನೋಡ್ರಿ ಈಗ ಚಟ್ನಿ ಪೀಸ್ಕೊಲತ್ತೀನಿ ನಾನು. ಇದ್ರಾಗ ಏನಂತಾರೆ ಉಳ್ಳಾಗಡ್ಡಿ ತಪ್ಪಲು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಟಮಾಟ ಚಂದ ಹುರ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಇದ್ರಾಗ ಶೇಂಗಾ ಮತ್ತಂದ್ರೆ ಕೊತ್ತಂಬರಿ ಎಡ್ಡು ಹಾಕೊಂಡು ಉಪ್ಪು ಹಾಕೊಂಡು ಈಗ ನಾ ಪೀಸ್ಕೊತೀನಿ ನೋಡ್ರಿ. ಇದಕ್ಕೆ ಈಗ ನೋಡ್ರಿ ಎಲ್ಲ ಹಾಕೊಂಡ್ಬಿಟ್ಟಿನಿ, ಇದಕ್ಕೆ ನಾ ಪೀಸ್ಕೊತೀನಿ ನೋಡ್ರಿ. ನೋಡ್ರಿ ಈಗ ಚಟ್ನಿ ರೆಡಿ ಆಗ್ಯದ ನೋಡ್ರಿ ಈಗ ಮಸ್ತನತ್ತ. ಈಗ ರೀ ಮಸ್ತನತ್ತ ಈಗ ಭಾರಿ ಚಟ್ನಿ ರೆಡಿ ಆಗ್ಯದ. ಈಗ ಸಂತೋಷ್ ಬಂದ್ವಾಗ ಕೆಲವ್ರು ಕಲ್ತು ಊಟ ಮಾಡ್ತೀವಿ ನೋಡ್ರಿ.
ಬರೀ ಊಟ ಮಾಡಿ ಇವತ್ತ ಸಜ್ಜಿ ರೊಟ್ಟಿ ಟೈಪ್ ದಪ್ಪಡಿ ಟೈಪ್ ಏನೋ ಅದ ಗೊತ್ತಿಲ್ಲ, ಹಿಂಗದ.
ದಪಾಟಿ ಟೊಮೆಟೊ ಚಟ್ನಿ ಅದ.
ಅಚ್ಚಾ.
ಹೆಂಗದ ನೋಡಿ ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ ಹೇಳ್ಪಲ್ಲ ನೀ.
ಹ್ಞೂ.
ಚಿಕ್ಕೊಂಡ್ ಕಾಣಿಸಲಿ ಆಗ್ಯಾಳ.
ಭಾಳ ಜನ.
ಹೆಂಗದ ಟೇಸ್ಟ್?
ಹ್ಮ್.
ಹ್ಮ್ ಹಣ್ಣು ಹಾಕಿದ್ದಿಲ್ಲ, ಸಿಗ್ಲಿಲ್ಲ.
ಕಾಗಿ ಟಮಾಟೆ ಏನು? ಅಚ್ಚಾ. ಹ್ಞೂ ಸರಿ.
ಸೂಪರ್ ಸೂಪರ್ ಆಗ್ಯದ.
ಹ್ಞೂ.
ಬರ್ರಿ ಎಲ್ಲರೂ ಊಟ ಮಾಡಮಂತ. ಇದೇ ರೀತಿ ಎಲ್ಲರೂ Ambika Santosh kutumba ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ರಿ. ಚಿಕ್ಕುಮ್ಮಿ ಖುಷಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ರಿ.
ಹ್ಞೂ.
ಹ್ಮ್ ಹಿಂಗದ ನೋಡ್ರಿ. ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಿಡಂಗ್ರಿ.
ಹ್ಮ್.
ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮೋರು, ನೀವು
ನಮ್ಮ
ನಮ್ಮವರು.
ನಮ್ಮೋರು ಅನ್ಕೋತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ.
ಗುಡ್ ನೈಟ್.